ಬಹುಶಃ ನಿಮ್ಮ ಜೈಕಾರ ನನ್ನನ್ನು ಇನ್ನೂ ಬಹಳ ಎತ್ತರಕ್ಕೆ ಕೊಂಡೋಗಿದೆ ಅಂತ ನಾನು ತಿಳ್ಕೊಂಡಿದ್ದೆ. ಈ ಜನಾಂದೋಲನ ಸಭೆಯ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಪೂಜ್ಯರು, ನಿರಂತರ ಹೋರಾಟದಲ್ಲಿ ಯಾವುದೇ ಒಂದು ಇಶ್ಯೂ ಬಂದಾಗ ಹನ್ನೊಂದು ವರ್ಷ ನಿರಂತರ ಹೋರಾಟದಲ್ಲಿ ತೊಡಗುವಂತಹ ವ್ಯಕ್ತಿಗಳು ನಾವು ಕಾಣೋದು ಭಾರಿ ಕಡಿಮೆ. ಅಂತಹ ವ್ಯಕ್ತಿಗಳ ಜೊ- ವ್ಯಕ್ತಿಯ ಜೊತೆ ನಮ್ಮ ನಾನು ಬೆಳೆದಿರುವಂತಹ ಗ್ರಾಮದ ಜನತೆ ಒಟ್ಟುಗೂಡಿ ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ತಿಳಿಸಿರುವಂಥದ್ದು ನಮಗೂ ಕೂಡ ಒಂದು ಹೆಮ್ಮೆಯ ವಿಷಯ. ಈ ಕಾರ್ಯಕ್ರಮದಲ್ಲಿ ಅವರ ಉಪಸ್ಥಿತಿಯನ್ನು ನಾವು ಸ್ಮರಿಸುತ್ತಾ, ಸಂತ್ರಸ್ತೆಯ ತಾಯಿ ಎಲ್ಲ ಯಾವುದೇ ಫಂಕ್ಷನ್ಗೆ ಹೋಗ್ಲಿ ಸಂತ್ರಸ್ತೆಯ ತಾಯಿ ನಮ್ಮ ಜೊತೆ ಸಹಕರಿಸುವಂಥದ್ದು. ಎಷ್ಟು ಹೊತ್ತಾದರೂ ಸ್ಟೇಜ್ ಬಿಟ್ಟು ಕೊದ್ದ ತಗಲು ಕದಲುವುದಿಲ್ಲ ಅಂಥವರು ಕುಸುಮಾವತಿ ಅವರೇ. ವಿಶೇಷವಾಗಿ ಜಜ್ಮೆಂಟ್ ಆದ ನಂತರ ನಮಗೆ ಸಿಕ್ಕಿರುವಂತ ರತ್ನ ಅಂದ್ರೆ girish mattannanavar. ಅವರು ಬಹುಶಃ ನಾನು ಅವರು ಭಾರಿ ಹತ್ತಿರದಲ್ಲಿರುವಂತವರು ಬೆಂಗಳೂರಿನಲ್ಲಿ. ಅವರು ಈ ಕೇಸಿನ ಬಗ್ಗೆ ಎಷ್ಟು ಆಳಕ್ಕೆ ಇಳಿತಾರೆ ಅಂದ್ರೆ, ಅವ್ರು ರಾತ್ರಿ ಎರಡು ಗಂಟೆ ಕೂಡ ಫೋನ್ ಮಾಡಿ ಕೇಳೋದುಂಟು, ಆ ಜಜ್ಮೆಂಟ್ ಡೇಟ್ ಯಾವಾಗ ಮೋಹಿತ್ ಸರ್ ಅಂತ. ರಾತ್ರಿ ಎರಡು ಗಂಟೆ ಕೂಡ ಅವರು ಈ ಜಜ್ಮೆಂಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆ ರೀತಿ ಅವರು ನಮ್ಮೊಂದಿಗೆ ಇದ್ದಾರೆ. ಅದೇ ರೀತಿ ತಮ್ಮಣ್ಣ ಶೆಟ್ರು, ಪ್ರಸನ್ನಕ್ಕ, ಡೆಲ್ಲಿ ಚಲೋದ ಒಂದು ನಿರ್ವಹಣೆ ಮಾಡಿರುವಂತ ದಿಟ್ಟ ಮಹಿಳೆ. ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಜಯಂತಿ ಅವರು, ನನ್ನ ಊರಿನ ಎಲ್ಲ ನಾಯಕ ಮಿತ್ರರೇ, ನನ್ನ ಆತ್ಮೀಯ ಬಂಧುಗಳೇ, ಬಹುಶಃ ನಾನು ಹೋರಾಟಗಾರ ಅಂತೂ ಅಲ್ಲ. ಬಹುಶಃ ಜಜ್ಮೆಂಟ್ ಆದ ನಂತರ ಹೂವಿನೊಂದಿಗೆ ನಾರು ಕೂಡ ಸ್ವರ್ಗಕ್ಕೆ ಹೋಯಿತು ಅನ್ನೋ ಹಾಗೆ ನಾನು ಕೂಡ ಸ್ವಲ್ಪ ಸ್ವಲ್ಪ ಹೋರಾಟ ಕಡೆಗೆ ವಾಲುವ ತರ ಆಗಿಬಿಟ್ಟಿದೆ ನನ್ನದು.
ಸುಮಾರು ಎಂಟು ವರ್ಷಗಳ ಕಾಲ ಈ ಕೇಸಿನ ನನ್ನ ಕೈಗೆ ಬಂದ ನಂತರ ನಡೆಸಿರುವಂತ ರೀತಿ ನಾನು ಎಲ್ಲಿ ಕೂಡ ಹೇಳ್ಕೊಂಡಿಲ್ಲ ಆ ಬಗ್ಗೆ. ನನಗೆ ಮುನ್ನೆಲೆಗೆ ಬರುವಂಥದ್ದು ಕೂಡ ಇಷ್ಟ ಇಲ್ಲದಂತ ಮಾತು. ಯಾಕಂದ್ರೆ ಮಹೇಶ್ ಅಣ್ಣವರು ಬೆಳ್ತಂಗಡಿಗೆ ಕರೆದಾಗ ನಾನು ಬರುದಿಲ್ಲ ಅಂತಲೇ ಹೇಳಿದ್ದೆ. ಆದ್ರೆ ಅವರ ಒತ್ತಾಯ ಪೂರ್ವಕವಾಗಿ ನಾನು ಬಂದೆ. ಅಲ್ಲಿ ಬೆಳ್ತಂಗಡಿಯಲ್ಲಿ ಇದ್ದಂತ ಅಪಾರ ಜನಸ್ತೋಮದಲ್ಲಿ ನನಗೆ ಸಿಕ್ಕಿರುವಂತಹ ಗೌರವ, ಬಹುಶಃ ನಾನು ಮಾಡಿರುವಂಥದ್ದು ಸೇವೆ. ಅದು ನನ್ನ ವ್ಯಾಪ್ತಿ ಸ್ವಲ್ಪ ದೊಡ್ಡದಿದ್ದ ಕಾರಣ ನಿಮಗೆಲ್ಲ ತಿಳಿಯಿತು. ಬಹುಶಃ ಒಬ್ಬ ಆಟೋ ಡ್ರೈವರ್ ಆದವ ಒಬ್ಬ ವಯಸ್ಸಾದ ವ್ಯಕ್ತಿಯನ್ನ ಮನೆಗೆ ಫ್ರೀಯಾಗಿ ಬಿಟ್ರೆ ಅದು ಕೂಡ ಸೇವೆನೇ. ಅವನ ವ್ಯಾಪ್ತಿ ಸ್ವಲ್ಪ ಕಡಿಮೆ ಇದೆ, ಅದು ಗೊತ್ತಾಗೋದಿಲ್ಲ. ನಂದು ಸ್ವಲ್ಪ ವ್ಯಾಪ್ತಿ ಜಾಸ್ತಿ ಆಯಿತು, ಹಾಗೆ ನಿಮಗೆಲ್ಲರಿಗೆ ತಿಳಿಯಿತು ಅಂತ ನಾನು ಅಂದ್ಕೊಂಡಿದ್ದೇನೆ. ಇದರಲ್ಲಿ ಬಹಳ ವಿಶೇಷತೆ ಅಂತ ನಾನು ಎಲ್ಲಿಯೂ ತಿಳ್ಕೊಂಡಿಲ್ಲ. ಈ ಕೊಳ್ತಿಗೆಯ ಮಗಪ್ಪೆಯಲ್ಲಿ ನಡೆಯುವಂತ ಈ ಒಂದು ಜನಾಂದೋಲನ ಸಭೆ ಬಹುಶಃ ಎಲ್ಲರೂ ತಿಳ್ಕೊಂಡಿದ್ದಾರೆ ನನಗೋಸ್ಕರ, ನನ್ನ ಊರು ಅದಕ್ಕೋಸ್ಕರ ಇಲ್ಲಿ ನಡೀತಿದೆ ಅಂತ. ಖಂಡಿತ ತಪ್ಪು. ನನಗೆ ಇವರು ಡಿಸೈಡ್ ಮಾಡಿ ಆದ್ಮೇಲೆ, ತಾರೀಖು ಹೇಳಿದ ಮೇಲೇನೆ ನನಗೆ ಗೊತ್ತಾಗಿರೋದು ಕೊಳ್ತಿಗೆಯಲ್ಲಿ ಈ ತರ ಒಂದು ಜನಸ್ತ ಆಂದೋಲನ ಸಭೆ ನಡೀತಾ ಇದೆ ಅಂತ. ನನಗಿಂತ ಮೊದಲೇ, ನನಗೆ ಯಾವಾಗ ಕೇಸ್ ಬಂತು ಅದಕ್ಕಿಂತ ಮೊದಲೇ ಇಲ್ಲಿ ಒಂದು ಹತ್ತು ಇಪ್ಪತ್ತು ಹುಡುಗರು ಎರಡ್ ಸಾವಿರದ ಹನ್ನೆರಡರಿಂದ ಮಹೇಶಣ್ಣ ಯಾವ ಎಲ್ಲ ಸಭೆ ಮಾಡಿದ್ದಾರೆ ಅಲ್ಲಿಗೆಲ್ಲ ಹೋಗಿದ್ದಾರೆ. ಆದ್ದರಿಂದ ಈ ಸಭೆ ನಾನಿದ್ದೇನೆ, ನಾನು ಒಬ್ಬ ಕಾಕತಾಳೀಯವಾಗಿ ನಂದು ಒಂದು ಹೆಸರು ಬಂದಿದೆ ಬಿಟ್ರೆ ನನಗಾಗಿ ಮಾಡಿರುವಂಥದ್ದು ಅಲ್ಲ. ಈ ಸಭೆಗೆ ಸುಮಾರು ಯುವಕರ ತಂಡ ಹಗಲಿರುಳು ದುಡಿದಿದ್ದಾರೆ. ಆದ್ದರಿಂದ ಈ ಸಭೆಯ ಯಶಸ್ಸು ಏನಿಂದ ಏನಾದರೂ ಇದ್ರೆ ಆ ನಮ್ಮ ಊರಿನ ಉತ್ಸಾಹಿ ಯುವಕರಿಗೆ ಸಲ್ಲಬೇಕು. ಇನ್ನು ಇತ್ತೀಚೆಗೆ ಯಾಕೆ ಈ ಸಭೆ ಇಷ್ಟೊಂದು ಮಹತ್ವ ಪಡೆದಿದೆ ಅಂದ್ರೆ, ಇತ್ತೀಚೆಗೆ ನಾವು ಕೂಡ ಮಹೇಶಣ್ಣನ ಜೊತೆ Dehli chaloದಲ್ಲಿ ಭಾಗವಹಿಸಿದ್ದೆವು. ಹೊಸ ಬಹಳ ದೊಡ್ಡ ಪ್ರತಿಭಟನೆ, ಒಂದು ನೂರ ಐವತ್ತು ಜನ ನಮ್ಮ ಎಲ್ಲ ಭಾಗದ ಕಡೆಯಿಂದ ನಾವು ಹೋಗಿದ್ದೆವು. ಹೊಸ ನೂರ ನಲವತ್ನಾಲ್ಕು ಸೆಕ್ಷನ್ ಇರುವಾಗ ಸಮೇತ ರಾಷ್ಟ್ರದ ರಾಜಧಾನಿಯಲ್ಲಿ ಹೋಗಿ ಒಂದು ಇಶ್ಯೂ ಬೇಸ್ ಇಟ್ಕೊಂಡು ಹೋಗಿ ಕರ್ನಾಟಕ ಭವನದ ಹತ್ರ ಒಂದು ಪ್ರತಿಭಟನೆ ಮಾಡಿದ್ದು ಏನಾದ್ರು ಇದ್ರೆ ಅದು ಮಹೇ ಅದರ ಕೀರ್ತಿ ಏನಾದ್ರು ಇದ್ರೆ ಸನ್ಮಾನ್ಯ ಮಹೇಶ್ ಶೆಟ್ಟಿಗೆ ತಲುಪಬೇಕು. ಅವರು ಈ ಹೋರಾಟವನ್ನು ಸಂಯೋಜನೆ ಮಾಡದಿದ್ದರೆ ನಮಗೆ Dehli chaloಕ್ಕೆ ಎಲ್ಲಿ ಹೋಗೋದಕ್ಕೆ ಆಗೋದು?
ಬಹುಶಃ ದೆಹಲಿಯಲ್ಲಿರುವಂತಹ ಮಾಧ್ಯಮ ಮಿತ್ರರಿಗೆ ಈ ದೆಹಲಿಯಲ್ಲಿ ಆದ ಚಳವಳಿ ನಂತರನೇ ಗೊತ್ತಾಗಿದ್ದು ಈ ತರ ಇಲ್ಲಿ ಒಂದು ಆಗಿದೆ ಅಂತ. ಬಹುಶಃ ಮೊದಲನೇ ದಿನ ಸಕ್ಸಸ್ ಆದಂತ ಎರಡನೇ ದಿನದಲ್ಲಿ ನಾವು ನಮ್ಮನ್ನು ದೆಹಲಿ ಪೊಲೀಸ್ನವರು ಫಾಲೋ ಮಾಡಿರೋ ರೀತಿ, ಒಂದೊಂದು ನಮ್ಮ ಕಾರಿಗೆ ಎರಡೆರಡು ಪೊಲೀಸ್ ವ್ಯಾನ್ಗಳು, ಈ ನಡುವೆಯೂ ಕೂಡ ನಾವು ಅತ್ಯಂತ ಯಶಸ್ವಿಯಾಗಿ ಆ ಯಾತ್ರೆಯನ್ನ ಮುಗಿಸಿಕೊಂಡು ಬಂದಿದ್ದೇವೆ. ಯಾರಿಗೆ ಅದರ ಬಿಸಿ ಮುಟ್ಟಬೇಕು, ಅದರ ಬಿಸಿಯನ್ನು ಯಾರಿಗೆ ಮುಟ್ಟಿಸಬೇಕು ಅದು ಮುಟ್ಟಿಸಿ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ನಂತರ ನಡೆದಿರುವಂತಹ ಸಭೆ ಇದು ಮೊದಲನೇ ಬಾರಿಗೆ. ಯಾಕಂದ್ರೆ ಈ ಸಭೆಯನ್ನ ರಾಷ್ಟ್ರ ಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ಆದ್ದರಿಂದ ಈ ಸಭೆಗೆ ಅಷ್ಟೊಂದು ಮಹತ್ವವಿದೆ. ಬಹುಶಃ ರಾಷ್ಟ್ರ ಮಟ್ಟದ ಏನು ಸುದ್ದಿ ಮಾಧ್ಯಮಗಳಿದ್ದಾವೆ, ಅವರೆಲ್ಲರೂ ಈ ಸಭೆಯನ್ನ ಲೈವ್ ಮುಖಾಂತರ ವಾಚ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ Dehli chalo, ನಾನು ಮತ್ತೊಬ್ಬರ ಹೆಸರನ್ನು ಮನ್ಸ ಇಲ್ಲಿ ನಾನು ಉಲ್ಲೇಖ ಮಾಡಲೇಬೇಕು. ನಮ್ಮ ವಿಜಯ್ ಸೈ ಕೆಳಗಿನ ಮನೆ, ನನಗೊಂದು ಫೋನ್ ಮಾಡಲಿಲ್ಲ ಆ ಮನುಷ್ಯ, ಮಹೇಶ ನನಗೊಂದು ಫೋನ್ ಮಾಡಲಿಲ್ಲ. ಯಾವ ಟ್ರೈನಲ್ಲಿ ಹೋಗುದು ಮೋಹಿತಣ್ಣ ಅಂತ ಕೇಳಿದ್ರು ಅಷ್ಟೇ. ಅದೇ ಟ್ರೈನ್ಗೆ ಟಿಕೆಟ್ ಬುಕ್ ಮಾಡಿ ಯಾವುದೋ ಒಂದು ಯಾ ನಮಗೆ ಸಂಬಂಧ ಒಂದು ಇಪ್ಪತ್ತು ಕೋಚ್ ಹಿಂದ್ಗಡೆ ಇರುವಂತ ಕೂತು ಬರುವ ಟಿಕೆಟ್ ಕೂಡ ನಮಗೆ ಅವರಿಗೆ ಕನೆಕ್ಷನ್ ತುಂಬಾ ದೂರದಲ್ಲಿತ್ತು. ಯಾರಿಗೂ ರಿಕ್ವೆಸ್ಟ್ ಮಾಡಲಿಲ್ಲ, ನೇರವಾಗಿ ಹೋದ, ನೇರವಾಗಿ ಕೂತ, ನಮ್ಮ ಜೊತೆ ಬಂದ. ಅದೇ ರೀತಿ ನಮ್ಮ ಜೊತೆ ಬಂದು ರಿಟರ್ನ್ ಕೂಡ ಬಂದ. ಯಾರ ಕೂಡ ಯಾರ ಕೈ ಜೊತೆನೂ ಒಂದು ರೂಪಾಯಿ ಒಂದು ನನಗೆ ಟಿಕೆಟ್ ಮಾಡಿಕೊಡಿ ಅಂತ ಎಲ್ಲ ಕೈ ಚಾಚಲಿಲ್ಲ. ಅವನಿಗೆ ನಾನು ಈ ಸಭೆಯ ಮೂಲಕ ದೊಡ್ಡ ನಮಸ್ಕಾರವನ್ನ ನಾನು ತಿಳಿಸ್ತೇನೆ. ಈ ಕೇಸಿನ ಬಗ್ಗೆ ನಾವು ಈಗಾಗಲೇ ಸುಮಾರು ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಆಗಿದೆ. ಬಹುಶಃ ನಿಮಗೆ ಮುಂದಿನ ದಿನಗಳಲ್ಲಿ ಆ, ಈ ಕೇಸಿನ ಪರಿಣಾಮ, ದೆಹಲಿ ಚಲೋದ ಪರಿಣಾಮ, ಈ ಕೇಸಿನ ಕಾನೂನಿನ ಹೋರಾಟದ ಬಗ್ಗೆ ಖಂಡಿತ ತಿಳಿಯುತ್ತದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾವುದೇ ರೀತಿಯಲ್ಲಿ ನಾವು ಖಾಲಿ ಸಭೆ ಮಾಡ್ತಾ ಇಲ್ಲ. ನ್ಯಾಯಾಲಯದಲ್ಲಿ ಏನು ಮಾಡಬೇಕು ಅದು ಖಂಡಿತ ಮಾಡ್ತಾ ಇದ್ದೇವೆ. ನ್ಯಾಯಾಲಯದಲ್ಲಿ ಆಗುವಂತ ಕೆಲಸ ಅದರ ಪಾಡಿಗೆ ಅದು ನಡೀತಾ ಇದೆ. ಹಿರಿಯ ವಕೀಲರುಗಳ ಸಹಾಯದೊಂದಿಗೆ ಅದು ಮುಂದುವರಿತಾನೆ ಇದೆ. ಜನ ಆಂದೋಲನ ಯಾಕೆ ಬೇಕು ಅಂದಾಗ ಬಹುಶಃ ನಿಮಗೂ ಕೂಡ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ ಯಾವ ರೀತಿ ಒಂದು ಪೊಲೀಸ್ ಇನ್ವೆಸ್ಟಿಗೇಷನ್ ಆಗ್ತದೆ ಅಂತ. ಈ ಪರ್ಟಿಕ್ಯುಲರ್ ಆಗಿ ಈ case, rape and murder case ಏನಾಯ್ತು, ಯಾವ ರೀತಿ ಒಂದು ಪೊಲೀಸ್ ಅಧಿಕಾರಿಗಳು ಯಾವ ಒಂದು ಕೇಸನ್ನ ಮುಚ್ಚಿ ಹಾಕ್ಬೋದು ಅನ್ನೋ ಬಗ್ಗೆ ಸಾರ್ವಜನಿಕರಿಗಾದ ನಮಗೆಲ್ಲರಿಗೂ ಒಂದು ಅಲ್ಪ ಮಟ್ಟಿನ ಮಾಹಿತಿ ಸಿಕ್ಕಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಅಂದ್ರೆ ನಾವು ಯಾವತ್ತು ನಮಗೆ ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಸ್ಟೇಷನ್ ಭಾರಿ ಹತ್ತಿರವಾಗಿ ಬಿಟ್ಟಿದೆ. ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೂಡ ಪೊಲೀಸ್ ಸ್ಟೇಷನ್ ರೀಚಾರ್ಜ್ ಮಾಡುವಂತ ನಮ್ಮ ಪರಿಸ್ಥಿತಿ. ಯಾಕೆ ಪೊಲೀಸ್ನವರು ಈ ಕೇಸಿನ ಬಗ್ಗೆ ತನಿಖೆ ಮಾಡುವುದಿಲ್ಲ ಅನ್ನುವಂಥದ್ದು. ಉಳ್ಳವರ ಬಗ್ಗೆ ಒಂದು ನ್ಯಾಯ, ಇನ್ನು ಇಲ್ಲದವರ ಬಗ್ಗೆ ಒಂದು ನ್ಯಾಯ ಅಂತ, ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮಗೆ ಈಗ ಬಾ, ನಾಳೆ ಬಾ, ನಾಳ್ದು ಬಾ ಅಂತ ಹೇಳಿ ನಾವು ಇಲ್ಲದಾಗ ಎಫ್ I R register ಮಾಡುವ ಪದ್ಧತಿಗಳು ಇವಾಗ ಯಥೇಚ್ಛವಾಗಿ ನಡೀತಾ ಇದೆ. ನಾವು ಇದನ್ನೆಲ್ಲ ಪ್ರಶ್ನೆ ಮಾಡುವಂಥದ್ದು ಮಾತ್ರ, ನೀವು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ತಾ ಇರೋದಲ್ಲ. ಬಹುಶಃ ನಾವು ಬೆಳ್ತಂಗಡಿ ಪೊಲೀಸ್ನವರನ್ನು ಯಾಕೆ ಈ ತರ ಪ್ರಶ್ನೆ ಮಾಡ್ತೇವೆ ಅಂದ್ರೆ, ನಿಮ್ಮಲ್ಲಿ ಆಗಿರುವಂತಹ ಕೊಲೆಗಳ ಬಗ್ಗೆ ಯಾವುದೇ ತನಿಖೆಯನ್ನು ಮಾಡದೆ ನೀವು ಹತ್ತು ಇಪ್ಪತ್ತು ವರ್ಷಗಳ ಕಾಲ ಅದನ್ನು ಕಡತವನ್ನು ಹಾಗೇ ಇಟ್ಕೊಂಡಿದ್ದೀರಿ. ಅದಕ್ಕೋಸ್ಕರ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇರುವಂಥದ್ದು. ನಮ್ಮಲ್ಲಿ ಕೂಡ ಸ್ಟೇಷನ್ ಇದೆ. ಒಂದ್ಸಾರಿ ಬೆಳ್ತಂಗಡಿ ಪೊಲೀಸ್ನವರು ಬೆಳ್ಳಾರೆ ಪೊಲೀಸ್ ಸ್ಟೇಷನ್ ಅವರಿಗೆ ಬಂದು ಕೇಳಿ, ನಿಮ್ಮಲ್ಲಿ ಎಷ್ಟು ಮರ್ಡರ್ ಕೇಸುಗಳು ಸಿ ರಿಪೋರ್ಟ್ ಆಗಿ ಬಿದ್ದಿದೆ ಅಂತ ಕೇಳಿ ಒಂದ್ಸಾರಿ. ನಿಮಗೆ ಉತ್ತರ ಯಾವ ಯಾವ ರೀತಿ ಸಿಗ್ತದೆ ಅಂತ ಅವರೊಟ್ಟಿಗೆ ಕೇಳಿ. ನಾವು ಪ್ರಶ್ನೆ ಮಾಡ್ತಾ ಇರುವಂತದ್ದು ಇಡೀ ದಕ್ಷಿಣ ಕನ್ನಡದ ಜಿಲ್ಲೆಯ ಎಸ್ ಪಿ ಅನ್ನು ಕೂಡ ಪ್ರಶ್ನೆ ಮಾಡುವಂತದ್ದು, ಯಾಕೆ ತನಿಖೆ ಮಾಡ್ತಾ ಇಲ್ಲ ಅಂತ. ನಿಮ್ಮನ್ನು ಬೈಯುವಂಥದ್ದಲ್ಲ. ಹನ್ನೊಂದು ಹನ್ನೆರಡು ವರ್ಷ ಕಳೆದ ಡಬಲ್ ಮರ್ಡರ್ ಕೇಸು ಇನ್ನೂ ಕೂಡ ನೀವು ಯಾವ ಸಿ ರಿಪೋರ್ಟ್ ಹಾಕಿ ಕೂತಿದ್ದಾರೆ ಅಂದ್ರೆ ಆ ಬಡವರ ಮನೆಯ ಕೊಲೆಗಳಿಗೆ ನ್ಯಾಯ ಕೊಡುವವರು ಯಾರು? ರಾಜಕೀಯ ವ್ಯಕ್ತಿಗಳು ಮಾತೇ ಆಡೋದಿಲ್ಲ. ಡಬಲ್ ಮರ್ಡರ್ ಆದ್ರೂ ಕೂಡ ಒಂದು ತುಟ್ಟು ಪಿಟಿಕ್ ಕಾಣೋದಿಲ್ಲ. ವಿಶೇಷವಾಗಿ ದಕ್ಷಿಣ ಕನ್ನಡದಲ್ಲಿ ಎರಡು ರಾಜಕೀಯ ಪಕ್ಷಗಳು ಎಲ್ಲಿ ಕೂಡ ಒಂದು ಇಶ್ಯೂ ಬಂದಾಗ ಒಂದು ರಾಜಕೀಯ ಪಕ್ಷ ಇನ್ನೊಂದು ರಾಜಕೀಯ ಪಕ್ಷಕ್ಕೆ ವಿರೋಧ ಮಾಡುವಂಥದ್ದು ಇದ್ದೇ ಇದೆ. ಆದ್ರೆ ನಮ್ಮಲ್ಲಿ ಮಾತ್ರ ಅದು ವಿರುದ್ಧ. ಎರಡೂ ರಾಜಕೀಯ ಪಕ್ಷಗಳು ಒಂದೇ ವೇ ಅಲ್ಲಿ ನಡೀತಾ ಇದ್ದಾವೆ. ನಾವು ನಿಮ್ಮನ್ನು ಕ್ವಶನ್ ಮಾಡ್ತಾ ಇರೋದು ಇದನ್ನ ಇಷ್ಟೇ, ಯಾಕೆ ನಿಮಗೆ ಸಿ ನಿಮ್ಮ ಅಧಿಕಾರದಲ್ಲಿರುವಾಗ ಸಿ ರಿಪೋರ್ಟ್ ಆದಂತಹ ಕೇಸ್ಗಳನ್ನ ಓಪನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಯಾಕೆ ಅಷ್ಟೊಂದು ಪ್ರಭಾವಿಗಳ? ಯಾರು ಮರ್ಡರ್ ಮಾಡಿದ್ದು? ಎರಡು ಎರಡೆರಡು ಡಬಲ್ ಮರ್ಡರ್ ಸಿಂಗ್ ಒಂದು ನಮ್ಮ ಕಡೆಯಲ್ಲಿ ಇವಾಗ ಒಂದು ಹಂದಿಗೆ ಉರುಳಿಗೆ ಬಿದ್ರು ಕೂಡ ಫಾರೆಸ್ಟ್ನವರು ಬಂದ್ಬಿಡ್ತಾರೆ. ಕೇವಲ ಒಂದು ಹಂದಿ ನಮ್ಮ ಕೃಷಿ ಹಾಳು ಮಾಡ್ತದೆ ಅಂತ ಹೇಳಿ ಯಾವುದೋ ಒಬ್ಬ ಉರುಳಿಟ್ರು, ಮರುದಿನ ಪೊಲೀ ಪೊಲೀಸ್ನವ್ರು ಬಂದ್ರು, ಫಾರೆಸ್ಟ್ನವರು ಬಂದ್ರು. ಅಂತ ವ್ಯವಸ್ಥೆಯಲ್ಲಿರುವಂತ ನಾವು ಬೆಳ್ತಂಗಡಿ ಪೊಲೀಸ್ನವರಿಗೆ ಯಾಕೆ ಆಗ್ತಾ ಇಲ್ಲ ಅಂತ ನಮ್ದು ಪ್ರಶ್ನೆ ಇಷ್ಟೇ. ಪದ್ಮಲತಾ ಕೇಸಾಗಿ ಮೂವತ್ತೆರಡು ವರ್ಷ ಆಯ್ತು, ಎಲ್ಲಿದೆ ಕಡತ ಕೇಳಿದ್ರೆ ಕಡತ ನಾಪತ್ತೆ, ಕಡತನೇ ಇಲ್ಲ, ಮುಗ್ದೆ ಹೋಯ್ತಾಗದೆ ಪದ್ಮಲತಾ ಸತ್ತೇ ಇಲ್ವಾ? ಪದ್ಮಲತಾ ಸತ್ತಿದ್ದಾಳೆ, ಕಡತ ಸತ್ತೋಗಿದೆ, ಎಲ್ಲೋಯ್ತು? ಯಾರೋ ಟೀಕೆಲನ್ನ ಕೇಳಿದ್ರೆ ನೀವು ಧರ್ಮ ವಿರೋಧಿಗಳು ಅಂತ ಆಯ್ತು.
ಹೇಗೆ ಒಂದು ಕೊಲೆಯನ್ನು ಪ್ರಶ್ನೆ ಮಾಡಿದ್ರೆ ನಾವು ಧರ್ಮ ವಿರೋಧಿಗಳಾಗ್ತೇವೆ ಅಂತ ನಮ್ದು ಪ್ರಶ್ನೆ ಅಷ್ಟೇ. ಡಬಲ್ ಮರ್ಡರ್ ಕೇಸ್ ಆದದ್ದು ಸಿ ರಿಪೋರ್ಟ್ ಇದೆ, ಪದ್ಮಲತಾ ಪ್ರಕರಣದ C report, F I R, complaint ಯಾವುದೂ ಇಲ್ಲ. ವೇದವಲ್ಲಿ ಅದಕ್ಕಿಂತ ಮೊದಲಾಗಿರುವಂತ ಕೇಸು. ವೇದವಲ್ಲಿ ಅವರ ಡಾಕ್ಟರ್ ಹರಳೆ ಅವರು ನೇರವಾಗಿ ಆಪಾದನೆ ಮಾಡ್ತಾರೆ. ನೇರವಾಗಿ ಆಪಾದನೆ ಮಾಡಿದಾಗಲೂ ಕೂಡ ನೀವು ತನಿಖೆ ಮಾಡೋದಿಲ್ಲ ಅಂತ ಹೇಳಿದ್ರೆ ನಿಮ್ದೊಂದು ಏನು ಅಂಡಮಾನ್ ನಿಕೋಬಾರ್ ಇದು ದ್ವೀಪ ತರ ಆಗ್ಬಿಡ್ತಿದ್ಯಾ? ನಿಮಗೆ ಕೇಳೋರು ಯಾರು ಇಲ್ವಾ? ಇದೆಲ್ಲ ಪ್ರಶ್ನೆ ಮಾಡುವಂಥದ್ದು. ಪ್ರಶ್ನೆ ಮಾಡಿದಾಗ ನಿಮಗೆ ನಮ್ಮ ಮೇಲೆ ಫೇಸ್ಬುಕ್ ಅಲ್ಲಿ ಕ ನನಗೂ ಈಗ ಸ್ವಲ್ಪ ಸ್ವಲ್ಪ ಫಸ್ಟಿಗೆ ನನಗೂ ಸ್ವಲ್ಪ ಮುಜುಗರ ಆಗ್ತಿತ್ತು. ಫೇಸ್ಬುಕ್ ಅಲ್ಲಿ ಏನೇನೋ ಬರೀತಾರೆ, ನಮಗೆ ಯಾಕೆ ಬೇಕು ಇದೆಲ್ಲ, ಕೆಟ್ಟದಾಗಿ ಬರೀತಾರೆ. ಈಗೀಗ ಸ್ವಲ್ಪ ಸ್ವಲ್ಪ ಅಭ್ಯಾಸ ಆಗಿರ್ತದೆ. ನಾನೇನು ತಪ್ಪು ಮಾಡ್ಲಿಲ್ಲ ಇಲ್ಲಿ, ಯಾರು ಇಲ್ಲಿ ತಪ್ಪು ಮಾಡ್ಲಿಲ್ಲ. ತಪ್ಪು ಮಾಡಿದ್ದಿದ್ರೆ ಈ ಹನ್ನೊಂದು ವರ್ಷಗಳ ಕಾಲ ಈ ಹೋರಾಟ ಬರ್ತಾನೆ ಇರ್ಲಿಲ್ಲ. ಯಾವುದೋ ಒಂದು ಸುಳ್ಳು ಹೋರಾಟ ಆಗಿದ್ದಿದ್ರೆ ಹನ್ನೊಂದು ವರ್ಷಗಳ ಕಾಲ ಬರ್ತಾನೆ ಇರ್ಲಿಲ್ಲ. ಸುಳ್ಳಿಗೆ ಯಾವತ್ತೂ ಅಲ್ಪ ಆಯುಷ್ಯು, ಅದು ಮುಂದೋಗೋದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಪ್ರಾಸ್ತಾವಿಕವಾಗಿ ನಾನು ಈ ನೆಲದ ಬಗ್ಗೆ ನನಗೂ ಕೂಡ ಭಾರಿ ದೈವಗಳ ಬಗ್ಗೆ ಭಾರಿ ಅನುಭವ, ಏನು ಅಧ್ಯಯನ ಕೂಡ ನಾನು ಮಾಡ್ಲಿಲ್ಲ. ಬಹುಶಃ ತಮ್ಮಣ್ಣ ಶೆಟ್ರು ಸುಮಾರು ಕಡೆ ಸುಮಾರು ಅವರಿಗೆ ಫೋನ್ ಮಾಡಿ ತಿಳ್ಕೊಂಡಿದ್ದಾರೆ. ನಾನು ಹೇಳಿದ್ರೆ ಅವರು ಬೇರೆನೇ ಹೇಳ್ಬೋದು ಅವನು. ಅದಕ್ಕೋಸ್ಕರ ಅವರು ಅದರ ಬಗ್ಗೆ ಅವರೇ ಮಾತಾಡ್ಲಿ. ಆದ್ದರಿಂದ ನಾನು ಎಲ್ಲರಿಗೂ ಇಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಈ ಹುಡುಗರ ತಂಡ ಸುಮಾರು ಹುಡುಗರ ಗುಂಪನ್ನು ಕಟ್ಟಿಕೊಂಡು ರಾತ್ರಿ ಹಗಲು ದುಡಿದಿದ್ದಾರೆ. ಇಷ್ಟೊಂದು ದೊಡ್ಡ ಜನಸಂಖ್ಯೆ ಸೇರ್ಬೇಕಿದ್ರೆ ಅವರ ಶ್ರಮ ಇದರಲ್ಲಿ ನಮಗೆ ಎದ್ದು ಕಾಣ್ತಾ ಇದೆ. ಅವರ ಶ್ರಮ ಯಾವಾಗ ಸಾರ್ಥಕ ಆಗ್ತದೆ ಅಂದ್ರೆ, ಒಂದು ಹೆಣ್ಣುಗೆ ಹೆಣ್ಣು ಮಗಳ ಅತ್ಯಾಚಾರ, ಕೊಲೆ, ಇದಕ್ಕೆ ನ್ಯಾಯ ಸಿಕ್ಕಿದಾಗ ಅವರ ಶ್ರಮ ಖಂಡಿತ ಸಾರ್ಥಕ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ದರಿಂದ ನನಗೆ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತನಾಡಲು, ನನ್ನ ಊರಲ್ಲಿ ಒಂದು ಮಾತನಾಡಲು ಅವಕಾಶ ಕೊಟ್ಟಂತ ಸಂಘಟಕರಿಗೆ ಮತ್ತೆ ನಮ್ಮ ನಿಮ್ಮೆಲ್ಲರಿಗೂ, ನನ್ನ ಮಾತನ್ನು ಆಲಿಸಿದಂತ ನಿಮ್ಮೆಲ್ಲರಿಗೂ ಚಿರಋಣಿ ಆಗ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್.
ಅಭಿನಂದನೆಗಳು ನಮ್ಮ ಊರಿನ ಹೆಮ್ಮೆಯ Mohith Kumar.